ಯಾರು ಗೀತಕ್ಕ ಅವಾಗಲೇ ಫೋನ್ ಮಾಡಿದ್ರು, ಯಾರ ಹತ್ರನೋ ಮಾತಾಡ್ತಾ ಇದ್ದೆ, ಬರ್ತೀನಿ ಅಂತ ಹೇಳ್ತಿದ್ದೆ. ಶಾರದಾ, ನನ್ನ ಫ್ರೆಂಡ್ ಮಗನ ಬರ್ತಡೇ ಐತೆ, ಅದಕ್ಕೆ ಅವಳು ಪಾಪ ಎಷ್ಟು ಸತಿ ಕರಿತಾಳ್ ಕಣೆ, ಬಾ ಇವತ್ತು ಅವ್ರ ಮನೆಗೆ ಹೋಗಿ ಬರೋಣ. ಫ್ರೀಯಾಗಿದ್ದೀವಿ ಹೇಳು, ಹೋಗಿ ಬರೋಣ, ಇಲ್ಲಾಂದ್ರೆ ನೀವೇ ಹೋಗಿ ಬನ್ನಿ, ನಾನು ಮನೆ ಹತ್ರ ಇರ್ತೀನಿ. ಏ ಬಾರೆ ಹೋಗೋಣ, ಇನ್ನೇನು ಮನೆ ಹತ್ರ ಇನ್ನೇನಕ್ಕೆ ಇರ್ತೀಯ, ಅವನು ಕೆಲ್ಸಕ್ಕೆ ಹೋಗಿದ್ದಾನೆ, ಇನ್ನು ಅವನು ಸಾಯಂಕಾಲನೇ ಬರೋದು, ಅವಳು ಬಾರೇ ಹೋಗಿರಂತೆ ಅಂತ ಹೇಳ್ತಾ ಇದ್ಲು, ಅದಕ್ಕೆ ಬಲವಂತ ಮಾಡ್ತಾಳೆ ಪಾಪ. ಎಷ್ಟು ನನಗೆ ಅವಳು ಇಷ್ಟಪಡ್ತಾಳೆ ಅಂದರೆ ಒಂಥರ ಏನೋ ನನ್ನಂತೂ ಎಷ್ಟು ಇಷ್ಟಪಡ್ತಾಳೆ ಅವಳು ಫ್ರೆಂಡಾಗಿ, ಅದಕ್ಕೇ ಹೋಗಿ ಬರೋಣ ಅಂತ ಹೇಳಿ. ಬಾ ಹೋಗಿ ಬರೋಣ, ಇನ್ನೇನು ಮಾಡೋ ಕೆಲಸ ಏನೂ ಇಲ್ಲ, ಎಲ್ಲ ಕೆಲಸ ಆಗೈತೆ, ಇನ್ನೇನು ಹೋಗಿ ಬರೋದಾಗುತ್ತೆ. ಹೋಗಿ ಬಂದ್ರೆ ಅತ್ಲಾಗೆ ಪಾಪ ಬೇಜಾರಾಗ್ತಾಳೆ, ಬರಲಿಲ್ಲ ಅಂತಂದ್ರೆ ನೀನು ನನ್ನ ಮಾತಾಡಿಸ್ಲೇ ಬೇಡ ಅಂತ ಹೇಳಿ ಅವಳು ಬೈಕೊಳ್ತಾ ಇದ್ಲು. ಎಷ್ಟು ಸತಿ ಕರೆದ್ರು ಬರೋಲ್ಲ ನೀನು, ನನ್ನ ಮಗಳು ಅವಳ ಮಗಳು ಬರ್ತಡೆ ಇತ್ತು, ಅವಾಗ ಕರೆದ್ಲು, ಅವಾಗಲೂ ಹೋಗಲಿಲ್ಲ ನಾವು, ಅದಕ್ಕೆ ಬೇಜಾರು ಮಾಡ್ಕೊಂತಾಳೆ ಕಣೆ. ಬಾ ಹೋಗಿ ಬರೋಣ. ಸರಿ ಆಯಿತು, ಹೋಗಿ ಬರೋದೇ ಅಲ್ಲ, ಬಾ ಹೋಗೋಣ, ಸ್ವಲ್ಪ ಲೇಟ್ ಆದರೂ ಬರೋಕ್ಕಾಗುತ್ತೆ.
ಸುಸ್ಸು ಸುಸ್ಸು ಬಾ, ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ನಾನು ಡ್ಯೂಟಿಗೆ ಹೊರಡ್ತಾ ಇದ್ದೀನಿ, ನಾನು ನಿನಗೆ ಬಾಯಿ ಹೇಳೋಗೋಣ ಅಂತ ಹೇಳಿ ಕಾಯ್ತಾ ಇದ್ದೀನಿ, ಬಾ ಸುಸ್ಸು.
ಓ ಹೊರಟ್ರಾ ಡ್ಯೂಟಿಗೆ? ಹ್ಞೂ ಸರಿ ಆಯಿತು, ಓಕೆ ರೀ, ಹೋಗಿ ಬನ್ನಿ, ಬಾಯ್.
ನನಗೆ ಅರ್ಜೆಂಟ್ ಫೋನ್ ಬಂದಿತ್ತು, ಬೇಗ ಹೋಗಬೇಕು. ಅಲ್ಲಿ ರೆಡಿ ಆಗಿದ್ದಾರಂತೆ ಅವರು, ಅದಕ್ಕೆ ಬೇಗ ಬಾರಪ್ಪ ಅಂತ ಹೇಳಿ ಫೋನ್ ಮಾಡಿದರು, ಹೋಗಿ ಬರ್ತೀನಾ?
ಸರಿ ಆಯ್ತು ಕಣ್ರಿ, ಬಾಯ್, ಹೋಗಿ ಬನ್ನಿ. ಏನಾದರೂ ತಗೊಂಡು ಬನ್ನಿ ತಿನ್ನಕ್ಕೆ.
ಸರಿ ಆಯ್ತು ಹೇಳಿ ತೊಗೊಂಬರ್ತೀನಿ.
ನಮ್ಮ ಮನೆ ನನಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ ಬಾಯ್ ಹೇಳೋದಕ್ಕಂತೇಳಿ. ಪಾಪ ಇಂಜಿನಿಯರೆಲ್ಲ ತುಂಬ ಟೆನ್ಷನ್. ಯಾವ ಕೆಲಸ ಇರುತ್ತೋ ಅಂತ ಗೊತ್ತಾಗಲ್ಲ, ಯಾವ ಫೋನ್ ಮಾಡ್ತಾರೋ ಅವಾಗ ಹೋಗ್ತಾ ಇರಬೇಕು ಅವರು. ಪಾಪ ತುಂಬ ಕಷ್ಟ ಎಲ್ಲ, ಇಂಜಿನಿಯರ್ ಆದರೂ ಲಕ್ಷ ಸಂಬಳ ತೊಗೊಂಡ್ರು ಕಷ್ಟ. ನನ್ನ ಸುಸು ಬಾಯಿಲಲ್ಲಿ ಅವಳಕ್ಕೆ ಬಾಯ್ ಜೈ ಅಲ್ಲಿ ಕೂತ್ಕೊಂಡವಳೆ. ಬಾ ಹೋಗಿ ಹೋಗುತ್ತೆ ಬರೋಣ ಬಾರಿ ಇಲ್ಲಿ ಹೇಳ್ತೀನಿ. ನೀನು ನಿನ್ನ ಬಾಯಾಗ ಯಾರಿಗೂ ಅಂಬಕ್ಕೆ ಹೋಗ್ಬೇಡ, ನಿನ್ನ ಬಾಯಿ ಅಂತಲೇ ಒಡಕ್ ಬಾಯಿ ಮತ್ನಲ್ಗೇಳಾಗಿದೆಯಾ ನೀನು? ನಿನ್ನ ಬಾಯಿ ಸರಿ ಇಲ್ಲ, ನಿನ್ನ ಬಾಯಾಗ ಏನು ಆಡ್ತೀಯ ಅದು ಸರಿ ನಿಜ ಆಗುತ್ತೆ, ಯಾರಿಗೂ ಹಿಂಗೆ ಶಾಪ ಹಾಕಕ್ಕೆ ಹೋಗ್ಬೇಡ ನೀನು ಅಂತೇಳಿ ಸರಿಯಾಗಿ ಹೋಗುತ್ತೆ ಬರೋಣ ಬಾರಿ, ಅಲ್ಲಿ ಒಡಕ್ ಬಾಯಿ ಜೈ ಇದ್ದಾಳೆ. ನಾನು ಯಮ ಅವಾಗಿಂದನ ನೋಡುತ್ತಿದ್ದೆ, ಎಲ್ಲನ ಸಿಗಲಿ ಅವಳು ಉಗುಳನ ಅಂತ ಹೇಳಿ. ನಡಿ, ಎಲ್ಲ ಇದ್ದಾಳೆ ಈಗ ಇಲ್ಲಿ ಮರದ ಕೆಳಗೆ. ಇಲ್ಲ ನಿಂತ್ಕೊಂಡವಳು ಬಾಯಿ ಇಲ್ಲಿ. ಮೊಮ್ಮಗಳ ಬಗ್ಗೆ ಏನು ಎಲ್ಲಾರ ತಾವನು ಹೇಳ್ತಾ ಇದ್ದಾಳೆ. ಅವಳು ಬಾಗಿ ಒಬ್ಳು ಅಗ್ಲೆಲ್ಲ ಕೇಳ್ತಾಳೆ ಅವಳು. ಅವಳು ಬಾಗಿ ಅನ್ಬೇಡ. ನಡಿ ಹೋಗ ನಡಿ. ಚೆನ್ನಾಗಿದೆಯೇನು ದೊಡಮ್ಮ? ಋತು ಊರಿಗೆ ಹೋಗಿದ್ದಂತೆ? ಹ್ಞೂ ಹೋಗಿದ್ದೆ, ಬಂದ್ವಿ. ಋತಮ್ಗೆ ಕೂದಲು ಬಂದವೇ ರೀ ತಮ್ಮ. ಎಂತ ಸೆನಕಮ್ಮತ್ತಿವಾಗ ನಮ್ಮ ಅಮ್ಮಣಿ ಹಂಗೇನೆ ನನ್ನ ಮೊಮ್ಮಗಳು ಎಂತ ಸೆನಕಂತ ಇದ್ದಾಳೆ. ಕೂದಲು ಬಂದೇವಿ. ಹೋಗಿ ಬಂದ್ವ ಮೊರಪಾಯಿ ಕೂದಲು ಬಂದೆ ಅಂತ ಫೋನ್ ಮಾಡಿದ್ಕೆ ಬಾರಮ್ಮ ಅಂತ ಹೇಳಿ ಫೋನ್ ಮಾಡಿತ್ತು. ಗಾಡಿ ಬೇರೆ ಕೊಡಿಸ್ತಾನಂತೆ. ಅದಕ್ಕೆ ಅವಳಿನ 28ನೇ ತಾರೀಕು ಏಕಾದಶಿ ತಿಮ್ಮಪ್ಪಂದವತ್ತು ಏನೋ ಏಕಾದಶಿ ಮಾಡ್ತಾರಂತೆ, ಅವತ್ತು ದಿನ ಚೆನ್ನಾಗೈತಂತೆ. ತಿಮ್ಮಪ್ಪನೇ ಬಂದು ನೆಲ್ಸ ಅಂತ ದಿನ ಅಂತೆ, ಶನಿವಾರ 28ನೇ ತಾರೀಕು. ಅದಕ್ಕೇನೆ ಅವತ್ತು ಹಾಕಂತಾಳಂತೆ. ದೇವ್ರನ್ನ ಭಾಳ ನಂಬಿಟ್ಟಾಳೆ ಇವಾಗ ಕೂದಲು ಬಂದಿರೋದಕ್ಕೆ ತಿಮ್ಮಪ್ಪನ ಭಾಳ ನಂಬಿಟ್ಟಾಳವಳು. ಅದಕ್ಕೆ ಅವತ್ತು ಹಾಕಂತೀವಿ ಅಂತ ಮಾತಾಡ್ತಿದ್ರು. ಕೂದಲು ಬಂದೇವಿ. ಹೌದೇನು, <laughs> ಭಾಳ ಖುಷಿ ಆಯ್ತಪ್ಪ. ಕೂದಲು ಬಂದಿರೋ ವಿಷಯ ಕೇಳಿ. ನೋಡು ಹೆಂಗು ಬಿಡತ್ಲ ಕೂದಲು ಬಂದ್ವಲ್ಲ. ಆಮೇಲೆ ಹೋಗಿ ಬರೋಣ ಬಾರೀತ, ಆಮೇಲೆ ಹೋಗ್ಬಿಟ್ಟು ಮಾತಾಡ್ಸ್ಕೊಂಬರೋಣ. ಮನೆ ಹತ್ರ ಇದ್ದಾಳೆ ಏನ್ ದೊಡಮ್ಮ, ಹೋಗಿ ಬರ್ತೀವಿ. ಹ್ಞೂ ಇದ್ರು ಹೋಗ್ರಿ ಮನೆ ತಾಗೆ. ಅವ್ರ ಅಮ್ಮ ಇರೋ ಅವರು ಎಲ್ಲ ಮಾತಾಡ್ತಾ ಕುಕ್ಕೊಂಡಿದ್ರು. ನಾನು ಇಲ್ಲ ಯಾರು ತಕ್ಕ ಹೋಗಿ ಬರೋಣ ಅಂತ ಹೋಗ್ತಿದ್ದೆ. ಹೋಗಿ ಬರೋಗ್ರಿ. ನಡಿಯ ಗೊಂಬೆಲ, ಹೋಗಿ ಬರೋಣ. ಹ್ಞೂ ಮಾತಾಡ್ಸ್ಕೊಂಡು ಬರೋಣ ನಡಿ. ಕೂದಲು ಬಂದಿರೋ ಅದು ನೋಡಿದರೆ ನಮಗೂ ಖುಷಿ ಆಗುತ್ತೆ. ಹೆಂಗೆ ಇಷ್ಟಿಸ್ ಕೂದಲಿಲ್ಲ ಕೂದಲಿಲ್ಲ ಅಂದಿದ್ಕು ಇವಾಗ ಕೂದಲಾದ್ರೂ ಬರ್ತಾವಲ್ಲ. ನಮ್ಮ ಅಮ್ಮನೆ ಕೂದಲು ಬಂದಿರೋದಕ್ಕೆ ಎಲ್ಲರಿಗೂ ಸಂತೋಷ. ಏ ಒಡಕ್ ಬಾಯ್ ಜೈ, ನಿಂತ್ಕಳೆ ನಿಂತ್ಕಳೆ. ನಿನ್ನ ಬಾಯಾಗ ಏನು ಸಾಪ ಹಾಕಿದ್ದೆ ನನ್ನ ಮಗಳಿಗೆ? ಕೂದಲೆಲ್ಲ ಉದ್ರೋಗ್ಲಿ ಅಂತ ಹೇಳಿ ಶಾಪ ಹಾಕಿದ್ದಲ್ಲ, ನನ್ನ ಮಗಳಿಗೆ ಕೂದಲೆಲ್ಲ ಉದ್ರೋಗ್ಯಾವ ಕಣೆ, ನಿನ್ನ ಬಾಯಿ ಅಂತದೇ ನಿಂದು. <laughs> ಮತ್ತೆ ನನ್ನ ಮೊಮ್ಮಗಳು ನೋಡಿ ಆಡ್ಕೆಂತಿದ್ರಲ್ಲೇ ಲೌಡ್ಯಾರ. ಅದಕ್ಕೇನೆ ಸರಿಯಾಗಾಯ್ತು ನಿಮಗೆ ತಗ. ನನ್ನ ಮೊಮ್ಮಗಳು ನೋಡ್ಕೊಂಡು ಆಡ್ಕೆಂತಿದ್ರಲ್ಲ, ಅದಕ್ಕೆ ದೇವರಮ್ಮ ನಿಮ್ಗೆ ಶಿಕ್ಷೆ ಕೊಟ್ಟವ್. ನಾನು ಅಂದಿರೋದಕ್ಕೇನಾಗಿಲ್ಲ, ದೇವ್ರು ಕೊಟ್ಟಿರೋದು ನಿಮಗೆ. ದೇವ್ರು ಸರಿಯಾಗಿ ಶಿಕ್ಷೆ ಕೊಟ್ಟವ್ ನಿಮಗೆ. ಒಬ್ರು ನೊಂದಿದ್ಕೆ ನೀನು ಅನುಭವಿಸು ಅದ್ರ ಕಷ್ಟ ಏನು ಅಂತ ಹೇಳಿ, ನೀನು ಅನುಭವಿಸು, ಅನುಭವಿಸ್ದಾಗಲೇ ನಿನಗೂ ಗೊತ್ತಾಗೋದು ಅಂತ ಹೇಳಿ ಕೊಡ್ತಾರೆ. ನೀನೊಬ್ರಿಗೆ ಮಾಡಿದ್ದು ನಿನಗೆ ದೇವ್ರು ಮಾಡ್ಯವನ ಅಷ್ಟೇನೆ. ನೀನು ಮಾಡಿದ್ದು ನೀನು ಉಣಬೇಕು, ಮಾಡಿದ್ದುಣ್ಣ ಮಾರಾಯ. ಒಡಕ್ ಬಾಯಳೆ ಹೆಂಗೆ ಬಾರಿ ಇಲ್ಲಿ ಸರಿಯಾಗಿ ಕೊಟ್ಟಾನೆ ಎರಡೇ ಏಟ. ಇವಾಗ ಕೂದಲೆಲ್ಲ ಹೋಗ್ಯಾವ ನನ್ನ ಮಗಳ, ಏನು ಮಾಡ್ತೀಯ ಇವಾಗ? ಏ ವಾದಿ ಬೇಡ ನೋಡು, ಏನಿಲ್ಲ. ಬಿಡೆ ನಮ್ಮ ಅಜ್ಜಿನ ಯಾಕೆ ಹೊಡಿತಾ ಇದೆಯೇ? ವಯಸ್ಸೋಗೈತೆ ಅನ್ನೋದು ಒಂದು ಸ್ವಲ್ಪ ಪರಿಜ್ಞಾನ ಇಲ್ವೇನೆ? ವಯಸ್ಸೋಗಿರೋರು ಹೊಡಿಯಕ್ಕೆ ಹೋಗಿದ್ದೀರಲ್ಲ ತಾಯಿ ಮಗಳಿಬ್ರು, ಬಿಟ್ರೆ ಸರಿ ನೋಡಿ ಹೇಳಿರ್ತೀನಿ ಬಿಡೆ. ಏ ನಿಮ್ಮಜ್ಜಿ ಒಡಕ್ ಬಾ ಹೇಳು. ನನ್ನ ಮಗಳಿಗೆ ಸ್ಯಾಪ್ ಹಾಕಿದ್ಲು, ಎಲ್ಲಾನ ಮೋಡಾಗುತ್ತೆ, ತಲೆಯಾಗ ಒಂದು ಕೂದ್ಲಿರಲ್ಲ, ನುಣ್ಣು ಕೂದ್ರೋಗ್ತಾವೆ ಅಂತ ನಿಮ್ಮಜ್ಜಿ ಸಾಪ್ ಹಾಕಿದ್ಲು. ಯಾವ ಬಾಯಾಗ ಅಂದಿದ್ಲ ಏನೋ, ಅದಕ್ಕೇನೆ ನನ್ನ ಮಗಳಿಗೂ ತಲೆಯ ಕೂದಲೆಲ್ಲ ಉದ್ರೇವಿ. ನಿಮ್ಮಜ್ಜಿ ಒಡಕ್ ಬಾ ಹೇಳ್ಕಡೆ. ಸುಮ್ಮನೆ ಬಿಟ್ರೆ ಸರಿ ನೋಡು, ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ಸುಮ್ಮನೆ ಬಿಟ್ರೆ ಸರಿ, ಇಲ್ಲಾಂದ್ರೆ ಗ್ರಾಚಾರ ಬಿಡಿಸ್ಬಿಡ್ತೀನಿ ನಾನು. ನಮ್ಮ ಅಜ್ಜಿ ಸುದ್ದಿಗೆ ಏನಾದ್ರು, ನನ್ನ ಸುದ್ದಿಗೆ ನಮ್ಮ ಅಜ್ಜಿ ಸುದ್ದಿಗೆ ಏನಾದ್ರು ಬಂದುಬಿಟ್ರೆ ನಾನಂತೂ ಸುಮ್ಮನೆ ಇರೋದಿಲ್ಲ. ಮಗಳೇ ಒಯ್ತಾ ಇದೆಯಾ ನೀನು ನನ್ನ ಮಗಳನ್ನ? ಬಿಡೆ, ಏ ಬಿಡೆ ಬಿಡು, ನನ್ನ ಮಗಳನ್ನ ಒಯ್ಬೇಡ. ನನ್ನ ಮಗಳನ್ನ ಯಾಕೆ ಒಯ್ತೀರಾ ಇಬ್ಬರಳು? ನೋಡು, ಇವ್ರಿಗೆ ಹೆದ್ರಿಕೆ ನಾವು ಸುಮ್ಮನೆ ಆಗ್ಬೇಕಾಗೈತೆ. ಇವ್ರು ಜೋರು ಮಾಡ್ತಾಳೆ, ಇವ್ರು ಮಾತ್ರ ಒಯ್ಬೋದು. ಥೂ, ನಿಮ್ಗೊಂದು ಸ್ವಲ್ಪ ಏನಾದ್ರು ಗೊತ್ತಾಗಲ್ವಾ? ನಮ್ಮ ಅಜ್ಜಿ ಸುದ್ದಿಗೆ ಏನಕ್ಕೆ ಬರ್ತೀರಾ? ಒಬ್ರು ನೀ ಹೇಳ್ಸಿದ್ದಕ್ಕೆ ಇವಳು ಸರಿಯಾಗಿ ಆಗೈತೆ. ನನ್ನ ಅನ್ನೋಳು ಸುಚ್ಚಿ ಸುಚ್ಚಿ ಮಾತಾಡೋಳು, ಕೂದ್ಲಿಲ್ಲ ಕೂದ್ಲಿಲ್ಲ ಇವಳಿಗೆ ಅಂತ ಹೇಳಿ ಮಾತಾಡೋಳು. ನಾನು ಅದನ್ನೆಲ್ಲ ಸಹಿಸ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಅದನ್ನು ಅವಳಿಗೆ ದೇವ್ರು ಕೊಟ್ಟಿದ್ದಾನೆ, ಅವಳು ಅನುಭವಿಸ್ಬೇಕು ಅಷ್ಟೇನೆ. ಅದ್ರ ಕಷ್ಟ ಏನು ಅಂತ ಅವಳು ಅನುಭವಿಸಿದ್ರೆ ಗೊತ್ತಾಗುತ್ತೆ. ಇನ್ನು ಅವಾಗ ನಾವು ಮಾಡ್ಕೊಂಡಿರ್ತೀವ ಮತ್ತೆ? ಇವಾಗ ಏನು ಅವಳಾಗೆ ಅವಳು ಮಾಡ್ಕೊಂಡವಳ? ಹಾಂ, ಅದಾಗಿ ಅದಾಗಿರತ್ತಾನೆ. ಹಂಗೇನೆ ನನಗೂ ಅದಾಗಿ ಅದಾಗಿರೋದೆ, ನಾನೇನು ಮಾಡ್ಕೊಂಡಿರೋದಲ್ಲ ಅದು. ಇವಳು ಯಾಕೆ ಆಗ್ಲಲ್ಲ ಅನ್ಬೇಕಾಗಿತ್ತು ನನ್ನ? ಗೊತ್ತಾಗಲ್ವಾ? ಒಜ್ಜಿ ನೋಡಿಯಕ್ಕೆ ಹೋಗಿದ್ದಾಳಲ್ಲ ವಯಸ್ಸೋಗಿರೋರ್ನ, ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದ್ದವಳಾಗಿದ್ರೆ ವಯಸ್ಸೋಗಿರೋರು ನೋಡಿಯಕ್ಕೆ ಹೋಗಲ್ಲ ಇವಳು. ನಿಮ್ಮಜ್ಜಿ ಅಂದಿರೋದಕ್ಕೆ ಕಣೆ ಆಗಿರೋದು. ನಿಮ್ಮಜ್ಜಿ ಬಾಯಿ ಸರಿ ಇಲ್ಲ.
ನಿನ್ನ ಬಾಯಿ ಸರಿ ಇಲ್ಲ, ಬಾಯಿ ಸರಿ ಇಲ್ಲ ಅನ್ನೋದ್ಕಿಂತ ನಮ್ಮ ಮನ್ಸು ಸರಿ ಇಲ್ಲ, ನಮ್ಮ ಒಳ್ಳೆ ಬುದ್ಧಿ ಇಲ್ಲ, ಕೆಟ್ಟ ಬುದ್ಧಿ ಐತೆ. ನಾವು ಒಬ್ರಿಗೆ ಕೆಟ್ಟದ್ದು ಬಯಸಿದ್ರೆ ನನಗೆ ಅದು ಹಿಂದಕ್ಕೆ ತಿರಿಕಂಡು ನಮಗೆ ಆಗುತ್ತೆ ಅನ್ನೋದು ಗೊತ್ತಾಗ್ಲಿ ಅಂತ ದೇವ್ರು ನಿಮ್ಗೆ ಇಂಥದ್ದು ಮಾಡಿರೋದು. ನಾನು ಸುಚ್ಚಿ ಸುಚ್ಚಿ ಮಾತಾಡೋಳಲ್ಲ, ಅದಕ್ಕೆ ಇವಾಗ ನನಗೆ ಕೂದಲು ಬಂದಿರೋದು ನೋಡಿ ಹೊಟ್ಟೆ ಉರಿಗೆ ಮಾತಾಡೋದಕ್ಕೆ ಬಂದಿದ್ದೀರಾ? ಇಬ್ಬರೊಳಗೂ ಹೊಟ್ಟೆ ಉರಿ. ಹ್ಞೂ ಮತ್ತೆ ಹೊಟ್ಟೆ ಉರಿ ಇವಳಿಗೆ, ಹೊಟ್ಟುರಿ ಕಣಮ್ಮ, ಹೊಟ್ಟುರಿ ಅದಕ್ಕೆ ಬಂದವಳೆ. ಹ್ಞೂ ಹೊಟ್ಟುರಿ ಲೌಡಿ ಇವಳು. ಇವಾಗ ನಿನ್ನ ಕೂದಲು ಬಂದ್ಬಿಟ್ವಲ್ಲ ಅದಕ್ಕೆ. ಅಜ್ಜಿ ನೀನು ಈ ಕಡೆಗೆ ಬಾಯಿಲಿ, ನೀನು ವಯಸ್ಸಾಗೈತೆ ಬಾಯಿಲಿ, ಒದಿಯಕ್ಕೆಲ್ಲ ಹೋಗ್ಬೇಡ ಬಾಯಿಲಿ, ನಾನು ನೋಡ್ಕೊಂತ ನಿಂತಾರನೆಲ್ಲನ. ನಮ್ಮ ಸುದ್ದಿಗೆ ಬರಬಾರ್ದು ಇನ್ನೊಂದ್ಸತಿ, ನಮ್ಮನ್ನೇನು ಒಂದು ಮಾತಾಡಬಾರ್ದು. ಇಂಥವ್ರನ್ನೆಲ್ಲ ಹಂಗೆ ಬಿಟ್ರೆ ನಾವು ಬಿಡು ಹೋಗ್ಲಿ ಬಿಡು ಹೋಗ್ಲಿ ಅಂತ ಹಂಗೆ ಬಿಟ್ಟಂಗೆಲ್ಲ ಇವಳು ಜಾಸ್ತಿ ಆಗ್ತೈತೆ. ಓ ಏ ಬಿಡೆ ಬಿಡೆ ನೋಡು, ನಾನೇನಿಲ್ಲ ತಿರ್ಗಾ. ಯಾಕಂಟಿ ಮಂಗಳಂಟಿ ಯಾಕೆ ಅವಳು ಹೊಡಿತಾ ಇದ್ದಾಳೆ ಹಂಗೆ? ಅಲ್ಲ ನೋಡು, ಇವಳು ಈ ರಜ್ಜಿ ಅಂದಿರೋದಕ್ಕೆ ಮತ್ತೆ ನಮ್ಮ ಸುಸ್ಸುಗೆ ಎಲ್ಲ ಹಿಂಗೆ ಹೋಗಿರೋದು. ಇವಾಗ ರೊಜ್ಜಿನ ಚೌಳಿದ್ಕೆ ಇವಳು ನಮ್ಮ ಅಜ್ಜಿನ ಯಾಕೆ ಒತ್ತಿತಾ ಇದ್ದೀರಾ ಅಂತ ಬಂದವಳೆ. ಹ್ಞೂ ಇವಾಗ ಕೂದಲು ಬಂದವಂತ ಪೌರುಷ ಬಂದೈತಿ, ಪೌರುಷ. ಅಯ್ಯೋ ನಾನೇನೇನು ನಿಮ್ಗೇನು ತೋರ್ಸಕ್ಕೆ ಬಂದಿಲ್ಲ, ನನಗೆ ಕೂದಲು ಬಂದಿದ್ದಾವೆ ಅಂತ ನೀವೇನು ನೋಡಿ ನನಗೇನೇನು ಆಗಬೇಕಾಗಿಲ್ಲ. ನಾನು ನಮ್ಮ ಅಜ್ಜಿನ ಹೊಡಿತಾ ಇರೋದಕ್ಕೆ ನಮ್ಮ ಅಜ್ಜಿ ರಕ್ಷಣೆಗೆ ಬಂದಿರೋದು, ನಮ್ಮ ಅಜ್ಜಿನ ಕಾಪಾಡಬೇಕು ಅಂತ ನಾನು ಬಂದಿರೋದು. ನಿಮಗೇನು ನಾನು ಕೂದಲು ತೋರ್ಸೋದಕ್ಕೆ ಬಂದಿಲ್ಲ, ಮುಚ್ಕೊಂಡು ನಿಂತ್ಕೊಳ್ರಿ. ಮರ್ಯಾದೆ ಕೊಟ್ಟು ಮಾತಾಡಿದ್ರೆ ನಿಮಗೆ ಮರ್ಯಾದೆ ತಗೊಳ್ಳೋ ಯೋಗ್ಯತೆ ಇಲ್ಲ. ಹಾಂ ಅಲ್ಲ, ಅಷ್ಟು ದೊಡ್ಡ ಇಷ್ಟು ಚಿಕ್ಕ ದೊಡ್ಡವ್ರನ್ನ ಹೊಡಿತಾ ಇದ್ದೀರಲ್ಲ, ವಯಸ್ಸು ಐತೆ ಅನ್ನೋದು ಒಂದು ಸ್ವಲ್ಪನೂ ಪರಿಜ್ಞಾನ ಬೇಡವಾ? ಹಂಗೆ ಹೊಡಿತಾ ಇದ್ದೀರಾ, ನಿಮಗೆಲ್ಲೈತೆ ಮರ್ಯಾದೆ. ಬಾರಾಜಿ ನಡಿ, ಇಂಥವ್ರನ್ನೆಲ್ಲನ ಮಾತಾಡ್ಸಕ್ಕೆ ಹೋಗ್ಬೇಡ. ನನ್ನವೇ ಕಣೆ ಅವು ಕೂದಲು, ನನ್ನವೇನೆ ಕೊಡು, ನನ್ನವು ಕೂದಲು. ಏ ಹೋಗೆ, ನಿನ್ನವೆಲ್ಲ ನಾನೇ ನಿನ್ನ ಹತ್ರ ಬಂದೆ, ನಾನೇನು ಕಿತ್ಕೊಂಡಿದ್ನ? ಹ್ಞೂ ಏನು ಮೆಂಟಲ್ ಥರ ಮಾತಾಡ್ತಾ ಇದೆಯಲ್ಲ, ನನ್ನ ಕೊಡು ಅಂತ ಹೇಳಿ. ಹೋಗು, ನಿನ್ನ ಕೂದಲು ತಣ್ಣ ನಾನು ಏನು ಮಾಡೋಣ? ನಾನು ಮಾತಾಡ್ಸಕ್ಕೆ ಹೋಗಿಲ್ಲ, ನನ್ನ ಪಾಡಿಗೆ ನಾನು ಹೋಗ್ತಿದ್ದೆ, ಅವರೇ ಬಂದಿದ್ದು. ನೀನು ಅಂದಿರಕ್ಕೆ ಕಣೆ ಹಿಂಗಾಗಿದ್ದು, ನೀನು ಶಾಪ ಹಾಕ್ತಿ ಅಂತ ಬಂದವ್ರಿ. ಯಾರಂದಂಗೂ ಆಗಲ್ಲಮ್ಮ, ನಿನಗೇನಾಗಬೇಕು ದೇವ್ರು ಏನು ಕೊಡ್ತಾನೆ ಅದನ್ನ ಅನುಭವಿಸ್ಬೇಕು ಅಷ್ಟೇನೆ. ನೀವು ಒಬ್ರು ಮನುಷ್ಯರು ಅಂದಂಗೆ ಯಾವುದು ಎಲ್ಲ ಮನುಷ್ಯರು ಅಂದಂಗೆ ಆಗಂಗಿದ್ರೆ ಇನ್ಯಾಕೆ ಮನುಷ್ಯ ನಿನ್ನ ಹಿಡಿಯೋಕೆ ಆಗ್ತಿರ್ಲಿಲ್ಲ. ಹಾಂ ಈಗಲೇ ಹಿಡಿಯೋಕ್ಕಾಗಲ್ಲ ಮನುಷ್ಯನ, ಇನ್ನು ಎಲ್ಲ ಮನುಷ್ಯರು ಅಂದಂಗೆನೆ ಅವ್ರ ಬಾಯಾಗ ಅಂದೇಟ್ಕೆನೆ ಎಲ್ಲ ಆಗಂಗಿದ್ರೆ ಇನ್ನೂ ಹಿಡಿಯೋದಕ್ಕಾಗ್ತಿರ್ಲಿಲ್ಲ. ಇನ್ನು ಇಲ್ಲಿ ಭೂಮಿ ಮೇಲೆ ಯಾರು ಇರ್ತಿರ್ಲಿಲ್ಲ. ಇನ್ನು ದೇವ್ರನ್ನೇ ಮರೆತು ಏನು ಆಟ ಆಡೋರೋ, ಈಗಲೇ ಇಷ್ಟೊಂದು ಆಟ ಆಡ್ತಾ ಇದ್ದಾರೆ ಜನಗಳು, ಇನ್ನು ಏನೇನು ಆಟ ಆಡೋರು. ನಡಿಯಜ್ಜಿ ಬಾ, ಹಿಂಗೆ ಹೋಗೋಣ ಬಾ, ಇಲ್ಲ ಸಿ ಹೋಗೋಣ ಬಾ ಇಲ್ಲಿ. ನೀನು ಬಂದೆ ಇತ್ಲಾಗಿ. ಹ್ಞೂ ನೋಡು, ನಾನು ಯಪ್ಪ ಇವು ಓಳೆವಲ್ಲ ಇವು ಓಸುನು ಸುಮ್ಕಿರತ್ತವಳು ಒಂದೆಟ್ಕೆನ ಆಗಲ್ಲ. ಇಲ್ಲ ಕಣೇ, ಇವಳೇ ಸಿಂಧು, ಇವಳೊಂದಾಗಿಂದಾನೇ ಹಂಗಾಗಿರೋದು, ನನಗೆ ಕೂದಲು ಉದುರ್ತಾ ಇರೋದು. ಹ್ಞೂ ಇವಳೊಂದಾಗಿಂದಾನೇನೆ, ಇವಳು ಒಳ್ಳೆಳಲ್ಲ ಎಮ್ಮು, ಇವ ಎಮ್ಮನ ಬಾಯಿ ಸರಿ ಇಲ್ಲ, ಇವಳೊಂದಾಗಿಂದಾನೆ ಮತ್ತೆ ನನಗೆ ಹಿಂಗಾಗಿರೋದು. ನನಗೂ ಅಂದಿದ್ಲಮ್ಮ, ನನಗೇನೇನೂ ಆಗಿಲ್ಲ, ಅವಳೊಂದೆಟ್ಕೇನಾಗಿಲ್ಲ, ನಿನಗೇನೋ ಪ್ರೋಟೀನ್ ಏನೋ ಕಮ್ಮಿ ಐತೆ, ಅದೇನೋ ಪ್ರೋಟೀನ್ ಬರುತ್ತಂತೆ, ಅದೇನೋ ಕಡಿಮೆ ಆದರೆ ದೇಹದಾಗೆ ಹಂಗೆ ಆಗುತ್ತಂತೆ ಕೂದಲು. ಹ್ಞೂ ಅದನ್ನೆಲ್ಲ ಏನು ನೀನೇನು ತಲೆ. ನನಗೂ ಅಂದ್ಲು ನೋಡಿ, ನಾನು ಒಂದೇ ಒಂದು ಕೂದಲುದ್ರಲ್ಲ, ನಾನು ಅಂದಿದ್ಲು, ನಾನು ಅವಳು ಮಸ್ತಾಗಿ ಅಂದಿದ್ದೀನಿ, ಕೂದಲಿಲ್ದವಳು ಕೂದಲಿಲ್ದವಳು ಅಂತ. ನನಗೇನೂ ಆಗಿಲ್ಲ. ಹ್ಞೂ ಅವರೊಂದೆಟ್ಕೆ ಏನಾಗಲ್ಲ. ಹ್ಞೂ ದೇವ್ರಿದ್ದಾನೆ, ದೇವ್ರು ಕಾಪಾಡ್ತಾನೆ, ಸುಮ್ಮನಿರು. ಹ್ಞೂ ನೀನು ಹೋಗಿ ಯಾವುದಾದ್ರೂ ದೇವ್ರಿಗೆ ಅರ್ಕೆ ಮಾಡ್ಕೊಂಡು ಕೂದಲು ಬರಲಿ ಅಂತೇಳಿ ಕೈ ಮುಗಿದ್ ಬಾ, ಬಂದೇ ಬರ್ತಾವ ಅಷ್ಟೇನೆ. ಅಷ್ಟೇ, ದೇವರಿಂದನೂ ಏನಿಲ್ಲಮ್ಮ. ಅದೆಲ್ಲ ನಮ್ಮ ದೇಹದಾಗ ಬರೋದು. ಇದೆಲ್ಲ ಏನ ಅವ್ರದ್ದೇನೇನ ಅವಳ ಅದೃಷ್ಟ ಬಂದಿದಾವ ಅಷ್ಟೇನೆ. ಅಂದಿದ್ಲಲ್ಲೇ ಗನವ ನೋಡಿ, ನಿನ್ನ ಕೂದಲು ಹಂಗೆ ಇದಾವೆ. ನನಗೂ ನೀನು ಒಂದೇ ಒಂದು ಕೂದಲುದ್ರಲ್ಲ, ನನಗೂ ಎಷ್ಟು ಚೆನ್ನಾಗಿದ್ದಾವೆ. ನಾನು ಅಂದಿದ್ಲು ನನ್ನ ಮೊಮ್ಮಗಳು ನಂಗೆ ಅಂದಲ್ಲೇ ಅಂತ ಹೇಳಿ, ನಾನು ಬಂದು ನಿನ್ನವು ಕೂದಲು ಉದುರೋಗ್ತವೆ, ನೀನು ನೋಡು ಹಂಗೆ ಹಿಂಗೆ ಅಂತಂದು. ಏ, ಇವಳು ಇಂಥವಳೆಲ್ಲ ಅಂದಂಗಿದ್ರೆ, ಇವಳು ಅಂದಿರೋದೆಲ್ಲ ನಾಗಂಗಿದ್ರೆ ಇನ್ಯಾಕೆ? ಹಾಂ, ಇವಳು ಬಾಯಾಗೇನು ಆಡಿರೋದೇನು ಅದೇನು ಇದಾಗಲ್ಲ, ಸುಮ್ಮನಿರು. ಅವ್ನು ದೇವರು ಕೊಡೋದು. ಏನು ಮಾಡೋಕ್ಕಾಗಲ್ಲ, ದೇವ್ರಂದು ಏನಿಲ್ಲ, ಅದು ಏನಾಗ್ಬೇಕಾ ಅದೇ ಆಗುತ್ತೆ ಅಷ್ಟೇ. ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ ಬಿಡು. ನಾನು ಅಂದಿದ್ರಮ್ಮ, ನನಗೇನಾಗಿಲ್ಲ ಮತ್ತೆ. ಅವಳು ಒಂದೆಡ್ಕಾಗಂಗಿದ್ರೆ ಇನ್ಯಾಕೆ? ಇವಳೇನು ಒಳ್ಳೆಯಳಲ್ಲ ಈ ಅಮ್ಮನು. ನಮ್ಮ ಮನೆಗಂತೂ ಸಿಟ್ಟು ತರಿಯಾಕಾಗಲ್ಲ. ಇವಾಗ ನನ್ನ ಕೂದಲು ಅವಳಿಗೆ ಬಂದವಲ್ಲಪ್ಪ ಅಂತೇಳಿ ಇವಳನ್ನು ಅಂದಿದ್ರಂತೆ ಪಾಪ. ಇವಳವೇನು ಕೂದಲು ಉದ್ರಿಲ್ಲ. ಇವಳನ್ನು ಅಂದಿದ್ಲಂತೆ. ನಾವು ಅವಳು ಅಂದಿರತ್ತಿ ಉದ್ರೇವೆ ಅಂತ ಬಂದ್ವಿ, ಅವಳ ಮೇಲೆ ಜಗಳ ಮಾಡಕ್ಕೆ ಬಂದ್ವಿ, ಅವಳು ಬಂದವಳು ಅಯ್ಯಾಕೆ. ಹೆಂಗಿದ್ದಾಳು ಒಬ್ಬೊಬ್ಬ ಭಾರಿ ಜೋರು. ಇವಾಗ ಒಂಥರ ಪೌರುಷ ಬಂದಂಗಾಗೈತಿ. ಇವಾಗ ಕೂದಲು ಬಂದಿರೋಕೆ ಇನ್ನೂ ಹಿಡಿಯೋಕ್ಕಾಗ್ತಿಲ್ಲ ಅವಳನ್ನಂತೂ. ನೋಡ್ತಾ ಇರ್ರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.